ಇತ್ತೀಚೆಗೆ ಎಲ್ಲಾರ್ಗು ಕಾಡೋದು ಒಂದು ಸಮಸ್ಯೆ ಅಂದ್ರೆ ತೂಕ ಇಳಿಸ್ಕೊಳ್ಳೋದು ಹೇಗೆ, ನಾವು ದಪ್ಪ ಇದ್ದೀವಿ ಸಣ್ಣ ಆಗ್ಬೇಕು, ಇದು ಎಲ್ಲಾರ್ಗೂ ಇದೇ ಚಿಂತೆ ಆಗ್ಬಿಟ್ಟಿದೆ ಅಲ್ವಾ? ಇದಕ್ಕೋಸ್ಕರ ಕೆಲವರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಎಂತೆಂಥದೋ ಔಷಧಿಗಳನ್ನು ತಗೋತಾರೆ, ಜಿಮ್ಗೆ ಹೋಗ್ತಾರೆ, ಏನೆಲ್ಲ ಮಾಡ್ತಾರೆ ಡಾಕ್ಟರ್ಗಳ ಹತ್ರ. ಅದಕ್ಕೋಸ್ಕರನೇ ಸರ್ಜರಿಗಳು, ಶಲ್ಯ ಚಿಕಿತ್ಸೆಗಳು ಮಾಡ್ಕೊಂಡು ಅದರಿಂದ ಪ್ರಾಣಹಾನಿ ಮಾಡ್ಕೊಂಡಿರೋದನ್ನು ನೀವೆಲ್ಲ ನೋಡಿದ್ದೀರ. ನಮ್ಮ ನಟ ನಟಿದಿರು ಇವ್ರುಗಳೆಲ್ಲ ಅದರಿಂದಾಗಿ ತೊಂದರೆಗಳನ್ನು ಮಾಡ್ಕೊಂಡಿರೋದನ್ನು ನೀವು ನೋಡಿದ್ದೀರ. ಸೊ ಈಗ ನಾನು ಸುಲಭವಾಗಿ ಮನೆಯಲ್ಲಿ ನಮ್ಮ ತೂಕ ಇಳಿಸ್ಕೊಳ್ಳೋದು ಅಥವಾ ಬೊಜ್ಜು ಕರಗಿಸೋದು ಹೇಗೆ ಅಂತ ಹೇಳ್ತೀನಿ. ಇದನ್ನ ಸರಿಯಾಗಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಉಪಯೋಗ ಆಗುತ್ತೆ. ಆಹಾರ ನೀವು ಸುಲಭವಾಗಿ ಜೀರ್ಣ ಆಗುವಂಥ ಆಹಾರಗಳನ್ನ ತಗೊಳ್ಳಿ, ಮತ್ತೆ ಪೂರ್ಣವಾಗಿ ಧಾನ್ಯಗಳಿಂದ ಮಾಡಿರೋ ಆಹಾರಗಳು, ರಿಫೈನ್ಡ್ ಫುಡ್ ಬೇಡ, ಕಂಪ್ಲೀಟ್ ಧಾನ್ಯಗಳಿಂದ ಮಾಡಿರೋಂಥ ಆಹಾರಗಳನ್ನ ಸೇವನೆ ಮಾಡಿ. ಅಕ್ಕಿ ಆಗ್ಬೋದು, ಅಕ್ಕಿ ಇದ್ರೆ ಅದು ಪಾಲಿಶ್ ಕಮ್ಮಿ ಇರುವಂತಹ ಅಕ್ಕಿ, ಮತ್ತೆ ಬಾರ್ಲಿ ತುಂಬಾ ನಿಮ್ಗೆ ತೂಕ ಇಳ್ಸಕ್ಕೆ ಸಹಾಯ ಆಗುತ್ತೆ. ಬಾರ್ಲಿ ರೊಟ್ಟಿ, ಬಾರ್ಲಿದ ಅಕ್ಕಿ ದೋಸೆ ಮಾಡ್ಕೋಬೋದು, ಅಥವಾ ಬಾರ್ಲಿದ ಅನ್ನ ಮಾಡ್ಬೋದು, ಅದರಿಂದ ತಯಾರಿಸಿದ ಆಹಾರಗಳನ್ನ ಸೇವನೆ ಮಾಡ್ಬೋದು. ಜವೆಗೋಧಿ ಇದು ಕೂಡ ದೇಹದ ತೂಕ ಇಳಿಯಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಜೋಳ, ರಾಗಿ ಇವೆಲ್ಲನೂ ಸೇವನೆ ಮಾಡೋದ್ರಿಂದ ದೇಹದ ತೂಕ ಇಳಿಯುತ್ತೆ. ಸಾರು, ಪಲ್ಯ ಇದೆಲ್ಲ ಮಾಡ್ಕೊಂಡ್ರೆ ಆದಷ್ಟು ಕಹಿ ಮತ್ತೆ ಒಗಚಿರುವಂತಹ ತರಕಾರಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಹಿ ಇರೋವಂಥದ್ದು ಆಲೂಗಡ್ಡೆ ಇದೆಲ್ಲ ತೂಕವನ್ನ ಏರ್ಸುತ್ತೆ. ಒಗಚಿರೋ ಅಂಥದ್ದು ಅಂದ್ರೆ ಜವಳಿಕಾಯಿ, ಹೀರೆಕಾಯಿ, ಪಡವಲ್ಕಾಯಿ ಇವೆಲ್ಲ ತೂಕ ಇಳ್ಸಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಆಹಾರ ಬಿಟ್ಟು ಇನ್ನೊಂದು ಇದೆ ನೀರು. ನೀರನ್ನ ಅತಿಯಾಗಿ ಕುಡಿಯೋದ್ರಿಂದ ಸಹ ದೇಹ ಊದ್ಕೊಳ್ಳುತ್ತೆ, ನಿಮ್ ಶರೀರದ ತೂಕ ಜಾಸ್ತಿ ಆಗತ್ತೆ. ಸೊ ಈ ನೀರಿನ ಸೇವನೆ ನಮ್ದು ಹೇಗಿರ್ಬೇಕು ಅಂತಂದ್ರೆ, ಬಾಯಾರ್ದಾಗ ಮಾತ್ರ ನೀರ್ ಕುಡಿದ್ರೆ ಸಾಕು. ಇತ್ತೀಚೆಗೆ ಅದ್ರ ಬಗ್ಗೆ ತುಂಬಾ ತಪ್ಪು ತಪ್ಪು ಕಲ್ಪನೆಗಳನ್ನ ತುಂಬ್ತಾ ಇದ್ದಾರೆ. ದಿನಕ್ಕೆ 5 ಲೀಟರ್ ನೀರ್ ಕುಡೀರಿ, ಎದ್ದ ತಕ್ಷಣ 1 ಲೀಟರ್ ಕುಡೀರಿ, ಈ ತರ ಎಲ್ಲ ನೀರನ್ನ ಅತಿಯಾಗಿ ಸೇವನೆ ಮಾಡ್ಕೊಳ್ಳೋ ತರ ನಮ್ಗೆ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ. ಖಂಡಿತ ಆ ತರ ಮಾಡೋದ್ ಬೇಕಿಲ್ಲ. ನಮ್ ಶರೀರಕ್ಕೆ ಎಷ್ಟು ನೀರ್ ಬೇಕು ಅನ್ನೋದು ನಮ್ ಬಾಯಾರಿಕೆ ನಿರ್ಧಾರ ಮಾಡುತ್ತೆ. ಸೊ ಬಾಯಾರಿಕೆ ಆದಾಗ ನೀರ್ ಕುಡೀರಿ. ಮತ್ತೆ ತೂಕ ಇಳ್ಸಕ್ಕೆ ಈ ನೀರಿನ ಸೇವನೆನ ಹೇಗ್ ಮಾಡ್ಬೇಕು ಅಂತಂದ್ರೆ, ಊಟ ತಿಂಡಿ ಮಾಡಕ್ ಮುಂಚೆ ಒಂದು ಅರ್ಧ ಲೋಟ ಅಷ್ಟು ಬಿಸಿ ನೀರನ್ನ ಕುಡಿದ್ಬಿಟ್ಟು ಊಟ ತಿಂಡಿಗೆ ಕೂತ್ಕೊಳ್ಳಿ. ಮತ್ತೆ ಊಟ ತಿಂಡಿ ಮಾಡ್ಬೇಕಾದ್ರೆ ಬಿಸಿ ನೀರನ್ನೇ ಇಟ್ಕೊಳ್ಳಿ. ಸ್ವಲ್ಪ ಸ್ನಾನ ಮಾಡೋ ಅಷ್ಟು ಬಿಸಿ ಇರುತ್ತಲ್ಲ ಅಷ್ಟು ನೀರನ್ನ ಕುಡಿಯೋಷ್ಟು, ಕಾಫಿ ಟೀ ತರ ಆ ತರ ಬಿಸಿ ನೀರನ್ನೇ ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಮಾತ್ರ ನೀರನ್ನ ಸೇವನೆ ಮಾಡಿ ಊಟ ತಿಂಡಿ ಮಧ್ಯದಲ್ಲಿ. ಊಟ ತಿಂಡಿ ಆದ ತಕ್ಷಣ, ಆಹಾರ ಸೇವನೆ ಆದ ತಕ್ಷಣ ಕೆಲವ್ರಿಗೆ 2 ಗ್ಲಾಸ್ ನೀರ್ ಕುಡಿಯೋದು, 3 ಗ್ಲಾಸ್ ನೀರ್ ಕುಡಿಯೋದು ಈ ತರ ಎಲ್ಲ ಅಭ್ಯಾಸ ಇರುತ್ತೆ. ಅಷ್ಟೊಂದ್ ನೀರು ಕುಡಿಬೇಡಿ. ಊಟ ತಿಂಡಿ ಆದ್ಮೇಲೆ ಆದಷ್ಟು 1-1.5 ಗಂಟೆವರೆಗೂನು ನೀರ್ ಕುಡಿದೇ ಇರೋ ತರ ಪ್ರಯತ್ನ ಮಾಡಿ ನೋಡಿ.
ಊಟ ತಿಂಡಿ ಮಧ್ಯದಲ್ಲಿ ಎಷ್ಟು ಬೇಕೋ ತಗೊಳ್ಳಿ, ಮುಗಿದ ತಕ್ಷಣ ಕುಡಿಯೋದು ಬೇಡ, ಆದಷ್ಟು ಅವಾಯ್ಡ್ ಮಾಡಿ. ಇದರಿಂದ ಕೂಡ ದೇಹದ ತೂಕ ಇಳಿಯುತ್ತೆ. ಮತ್ತೆ ರಾತ್ರಿ ಕಾಲ ಆದಷ್ಟು ಆಹಾರವನ್ನ 7:30-8 ಗಂಟೆ ಒಳಗೆ ಮಾಡ್ಕೊಳ್ಳಿ. ಮತ್ತೆ ರಾತ್ರಿ ತಿನ್ನೋಂಥ ಆಹಾರ ಆದಷ್ಟು ಲಘು ಇರಲಿ, ಅಂದ್ರೆ ತಿಳಿ ಸಾರು ಅನ್ನ ಆಗ್ಬೋದು, ಅಥವಾ ಡ್ರೈ ಚಪಾತಿ ಪಲ್ಯ ಸ್ವಲ್ಪ ಒಂದೆರಡು ಚಮಚ ತುಪ್ಪ ಹಾಕಿ ತಗೋಬೋದು. ಮತ್ತೆ ಏನು ಇಲ್ಲ ಅಂದ್ರೆ ಕೆಲವರು ಹಣ್ಣುಗಳು ತಿನ್ಬಿಟ್ಟು ಮಲಗ್ತಾರೆ, ಅದು ಕೂಡ ಒಳ್ಳೇದು. ಇದಾದಷ್ಟು 7:30-8 ಗಂಟೆ ಒಳಗಡೆ ತಿಂದ್ರೆ ನಿಮ್ದು ದೇಹದ ತೂಕ ಇಳ್ಕೊಂಡು ಬರುತ್ತೆ. ಮತ್ತೆ ಇನ್ನೊಂದು ಅಂದ್ರೆ ನಿದ್ದೆ. ಹಗಲೊತ್ತಲ್ಲಿ ತುಂಬಾ ಜಾಸ್ತಿ ಕಾಲ ಮಲಗೋದ್ರಿಂದ ಕೂಡ ತೂಕ ಹೆಚ್ಚಾಗತ್ತೆ. ಸೊ ಆಯುರ್ವೇದದಲ್ಲಿ ಹೇಳಿದ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋದ್ರಿಂದ ಕೂಡ ತೂಕ ಇಳಿಯುತ್ತೆ. ಇದಿಷ್ಟನ್ನ ಮನೇಲೆ ನೀವು ಮಾಡಿ ನೋಡಿ.